ಇದನ್ನ ಮಲೆನಾಡಿನಲ್ಲಿ ತೊಡೆದೇವು ಅಂತ ಕರೀತಾರೆ. ಇನ್ನು ಬಯಲು ಸೀಮೆ ಪ್ರದೇಶಗಳಲ್ಲಿ ಔಗು ಅಥವಾ ಅಂಗು ಅಂತೇಳಿ ಸಹ ಇದನ್ನ ಕರೀತಾರೆ. ನಾವು ಇದನ್ನ ವಿದೇಶಗಳಿಗೆ ಸಹ ಕೊಟ್ಟಿದೀವಿ, ಜರ್ಮನ್ನು, ಅಮೇರಿಕಾ, ಇಟಲಿ. ಇದನ್ನ ತುಪ್ಪ ಅಥವಾ ನೀವು ಹಾಲಿನ ಜೊತೆಗೆ ತಿಂದ್ರೆ ತುಂಬಾ ಅದ್ಭುತವಾಗಿರುತ್ತೆ. ಮಲೆನಾಡಿನ ವಿಶಿಷ್ಟವಾದ ಆಹಾರ. ಇದಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಇದನ್ನ ಒಮ್ಮೆ ತಿಂದ್ರೆ ಮತ್ತೆ ತಿನ್ಬೇಕು ಅಂತ ಅನ್ಸುತ್ತೆ. ಇದರಲ್ಲಿ ಯಾವುದೇ ಕೆಮಿಕಲ್ ಇರುವುದಿಲ್ಲ, ನ್ಯಾಚುರಲ್ ಆಗಿರೋಂತ ಒಂದು ಆಹಾರ ಪದ್ಧತಿ ಇದೆ. ತೊಡೆದೇವು ಮಾಡಲು ಬೇಕಾಗುವಂತ ವಸ್ತುಗಳು ಅಂದ್ರೆ 1 ಕೆಜಿ ಅಕ್ಕಿ, ಅದಕ್ಕೆ 3/4 ಕೆಜಿ ಅಷ್ಟು ಬೆಲ್ಲ, ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ, ಏಲಕ್ಕಿ ಮತ್ತೆ ಲವಂಗ. ಈಗ ವಿಶೇಷವಾಗಿ ಇದನ್ನ ಸಿರಿಧಾನ್ಯಗಳಿಂದನೂ ಸಹ ಮಾಡಬಹುದು. ಇದು ಈ ತರದ ಒಂದು ಮಣ್ಣಿನ ಮಡಿಕೆ ಮೇಲೆ ಮಾಡುವಂತ ಒಂದು ವಿಧಾನ. ಈಗ ಸ್ವಲ್ಪ ತಂತ್ರಜ್ಞಾನ ಬದಲಾವಣೆ ಆಗಿರೋದ್ರಿಂದ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಇರುವಕ್ಕಿ ಅವರು ನಮಗೆ ಈ ಗ್ಯಾಸ್ ಒಲೆಯನ್ನ ಮಾಡಿಕೊಟ್ಟಿದ್ದಾರೆ. ಇದ್ರ ಮೇಲೆ ಮಾಡೋದು ತುಂಬಾ ಕಷ್ಟದ ಕೆಲಸ. ಒಬ್ಬ ಮನುಷ್ಯ ಒಂದು ಗಂಟೆಗೆ 20ರಿಂದ 25 ತೊಡೆದೇವುಗಳನ್ನ ಮಾತ್ರ ಮಾಡೋಕ್ಕೆ ಸಾಧ್ಯ. ದಿನದಲ್ಲಿ ಒಬ್ಬ ಮನುಷ್ಯ 5 ಗಂಟೆ ಅಥವಾ 6 ಗಂಟೆ ಕೆಲಸ ಮಾಡ್ಬೋದು, ಬಿಟ್ರೆ ಅದಕ್ಕೂ ಹೆಚ್ಚಿಗೆ ಮಾಡೋಕ್ಕಾಗೋದಿಲ್ಲ. ನಾವು ಇದನ್ನ ವಿದೇಶಗಳಿಗೆ ಸಹ ಕೊಟ್ಟಿದೀವಿ, ಜರ್ಮನ್ನು, ಅಮೇರಿಕಾ, ಇಟಲಿ. ಜೊತೆಗೆ ನಮ್ಮ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಸಹ ಕಳಿಸಿದೀವಿ, ಹೊರ ರಾಜ್ಯಗಳಿಗೂ ಸಹ ನಾವು ಇದನ್ನ ತಲುಪಿಸಿದೀವಿ. ತೊಡೆದೇವು ಇದು ಮೈದಾ, ಸಕ್ಕರೆ ಮತ್ತು ಎಣ್ಣೆಯಿಂದ ಮುಕ್ತವಾಗಿರೋಂಥದ್ದು. ಇದನ್ನ ಸಣ್ಣ ವಯಸ್ಸವರು, ಮಧ್ಯಮ ವಯಸ್ಸಿನವರು, ಹಿರಿಯರು, ಎಷ್ಟೇ ವಯಸ್ಸಾದರೂ ಸಹ ಇದನ್ನ ತಿನ್ಬೋದು. ಒಮ್ಮೆ ತಿಂದ್ರೆ ಮಕ್ಕಳಂತೂ ಮತ್ತೆ ಮತ್ತೆ ತಿನ್ಬೇಕು ಅಂತ ಇಷ್ಟಪಡ್ತಾರೆ. ಇದನ್ನ ತುಪ್ಪ ಅಥವಾ ನೀವು ಹಾಲಿನ ಜೊತೆಗೆ ತಿಂದ್ರೆ ತುಂಬಾ ಅದ್ಭುತವಾಗಿರುತ್ತೆ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯ ಒಂದು ಆಹಾರ.